ಹಾಯ್, ಹಲೋ, ನಮಸ್ತೆ, welcome to my show and this is MCVJ Kousalya. Mysuru Dasara ಅಂದರೆ ಭಾಳಷ್ಟು ವೈಶಿಷ್ಟ್ಯತೆಗಳನ್ನು ಒಳಗೊಂಡಿರುತ್ತೆ. ಈಗಾಗಲೇ ಮೈಸೂರಿನ ಜನಕ್ಕೆ ಯುವ ಸಂಭ್ರಮದ ಮೂಲಕ ಯುವಕರು ಹುಚ್ಚೆದ್ದು ಕುಣಿಯುವಂಥ ಕಾರ್ಯಕ್ರಮ ಪ್ರಾರಂಭ ಆಗಿದೆ. ಇನ್ನು ಮತ್ತೊಂದು ದಿಕ್ಕಿನಲ್ಲಿ ನಮ್ಮ ಆನೆಗಳಿಗೆ ತಾಲೀಮನ್ನು ಕೊಡೋದು ಕೂಡ ಪ್ರಾರಂಭವಾಗಿದೆ. ಇಂಥದ್ರ ಮಧ್ಯೆ ನಮ್ಮ ಮೈಸೂರಿನಲ್ಲಿ ವಿಶೇಷವಾಗಿ ನಡೆಯುವಂಥ ಮೈಸೂರಿಗರ ಹೆಮ್ಮೆಯ ಕಾರ್ಯಕ್ರಮ ಅದೇ ಕುಶಾಲ ತೋಪು. ಹೌದು, ಕೆನಾನ್ ಫೈರ್. ಸೊ ಈ ಒಂದು ಕೆನಾನ್ ಫೈರ್ ಕೂಡ ಒಂದು ವಿಶೇಷವಾದಂಥ ಕಾರ್ಯಕ್ರಮ, ಹಾಗೆ ವಿಭಿನ್ನವಾದಂಥ ಒಂದು ಆಚರಣೆ ಅಂತ ಹೇಳ್ಬೋದು. ಅದು ನಮ್ಮ ಮೈಸೂರಿನಲ್ಲಿ ಮಾತ್ರ ನಡೆಯೋದು ಅನ್ನೋದು ನಮ್ಮೆಲ್ಲರ ಹೆಮ್ಮೆ ಅಂತ ಹೇಳ್ತಾ ಇದ್ದೆ. ಹೌದು, ಈಗ ಅದಕ್ಕೂ ಕೂಡ ಒಂದು ತಾಲೀಮನ್ನು ಮಾಡಲಾಗುತ್ತೆ, ಅಂದರೆ ಒಂದು ಪ್ರಾಕ್ಟೀಸ್. ಈಗ ಆಲ್ರೆಡಿ ನಮ್ಮ ಪ್ರೀವಿಯಸ್ ವೀಡಿಯೋಸ್ಗಳಲ್ಲಿ ನಾವು ನೋಡಿದ್ವಿ ಒಂದು ಡ್ರೈ ಪ್ರಾಕ್ಟೀಸ್ ಯಾವ ಥರ ಈ ಒಂದು ಕುಶಾಲ ತೋಪು ತಂಡದವರು ಮಾಡ್ತಾರೆ ಅನ್ನುವಂಥದ್ದು. ಇವತ್ತು ಅದರದ ಫಸ್ಟ್ ರೌಂಡ್ ಇದೆ. ಸೊ ಹಾಗಾಗಿ ಇವತ್ತಿನ ಒಂದು ಫಸ್ಟ್ ರೌಂಡ್ ಹೇಗಿರುತ್ತೆ ಅಂತ ನಿಮ್ಮ ಮುಂದೆ ತೋರಿಸುವಂಥ ಒಂದು ಕಾರ್ಯಕ್ರಮ ಇದಾಗಿರುತ್ತೆ. ಇನ್ನು ಇದರ ಜೊತೆಯಲ್ಲಿ ಇವತ್ತು ನನ್ನ ಒಂದು ಟೀ ಶರ್ಟ್ ನೋಡ್ತಾ ಇದ್ದೀರಾ. ಸ್ಪೆಷಲಿ ನಮ್ಮ ಅರ್ಜುನನಿಗೆ ಇದು ಡೆಡಿಕೇಟೆಡ್ ಆಗಿರುವಂಥ ಒಂದು ಟೀ ಶರ್ಟ್. ಸೊ ಒಂದು ಆನೆಯ ಸಿಂಬಲ್ ಇದೆ. So we believe this is an Arjuna ಅಂತ ಅಂದ್ಕೊಂಡು ಒಂದು ನಂಬಿಕೆ. ಹಾಗೆ ಈ ಟೀ ಶರ್ಟನ್ನು ನಮ್ಮ ಯೂಟ್ಯೂಬರ್ ನಮ್ಮ ಯೂಟ್ಯೂಬ್ನ ನೋಡಿ ತುಂಬ ಇಷ್ಟಪಟ್ಟು ನಮ್ಮ ಒಬ್ಬರು ಫಾಲೋವರ್ ಇದನ್ನು ಕಳಿಸ್ಕೊಟ್ಟಿದ್ದಾರೆ ನಮಗೋಸ್ಕರ. ಆ್ಯಂಡ್ ಅವ್ರಿಗೂ ಕೂಡ ನಾವು ಈ ಮೂಲಕ thanks ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಸೊ ಅವ್ರ ನೇಮ್ ಬಂದು ಸುಬ್ರಹ್ಮಣ್ಯ ನಾಗರಾಜ್ ಅಂತ ಹೇಳಿ ನನ್ನನ್ನು ಇನ್ಸ್ಟಾಗ್ರಾಮ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿ, ಮೇಡಮ್ ನಾವೊಂದು ಕಸ್ಟಮೈಸ್ ಟೀ ಶರ್ಟ್ ಮಾಡಿಸಿದ್ದೀವಿ, ಅದು ಅರ್ಜುನನ ಮೇಲಿನ ಒಂದು ಪ್ರೀತಿಗೋಸ್ಕರ ಮಾಡಿಸಿರುವಂಥದ್ದು, ಸೊ ಹಾಗಾಗಿ ನಿಮ್ಗೆ ಅದನ್ನು ಕಳಿಸ್ಕೊಡ್ತೀವಿ ಅಂತ ಹೇಳಿದ್ರು. ಸೊ ಆಬ್ವಿಯಸ್ಲಿ ಅವರ ಪ್ರೀತಿಗೆ ನಾವು ಬೇಡ ಅಂತ ಅನ್ನೋಕ್ಕಾಗಿಲ್ಲ, ಎಸ್ ಅಂತ ಹೇಳಿ ಕಳಿಸ್ಕೊಟ್ಟಾಗ ನನಗೆ ಮತ್ತು ನಮ್ಮ ಕ್ಯಾಮ್ರಾಮನ್ ಸಿದ್ದು ಅವರಿಗೂ ಕೂಡ ಎರಡು ಟೀ ಶರ್ಟ್ಸನ್ನು ಅವ್ರು ಕಳಿಸ್ಕೊಟ್ಟಿದ್ರು. So this is like completely ಅದರದ್ದು ಒಂದು ಏನು ಫೋಟೋ ವಿತ್ ಒಂದು ಸೂರ್ಯಂದು ಪಿಕ್ಚರೈಸೇಷನ್ ಇದೆ. ಆ್ಯಂಡ್ ಇದರಲ್ಲಿ ಇದೆ, ನಾನು ಸಿದ್ದು ಅವ್ರ ಟೀ ಶರ್ಟ್ನಲ್ಲಿ ಓದ್ಬಿಡ್ತೀನಿ, will be remembered forever ಅಂತ, ಯಾವಾಗಲೂ ನೀವು ನನ್ನ ನೆನಪಿನಲ್ಲಿ ಇರ್ತೀರಾ ಅಂತ ಹೇಳಿ ಅರ್ಜುನಂಗೋಸ್ಕರ ಡೆಡಿಕೇಟ್ ಮಾಡಿರುವಂಥದ್ದು. And thank you Subrahmanya sir, ನಿಮ್ಮ ಟೀ ಶರ್ಟನ್ನು ನಾವು ಇವತ್ತು ಹಾಕಿದ್ದೀವಿ. ಆ್ಯಂಡ್ ಇದೇ ಥರ ಅರ್ಜುನನ ಎಲ್ಲ ಫ್ಯಾನ್ಸು ಅವರ ಪ್ರೀತಿಯನ್ನು ನಮ್ಮ ಒಂದು ವೀಡಿಯೋಸ್ಗಳಿಗೆ ಹಾಗೆ ಒಂದು ಮೆಸೇಜ್ನ ಮೂಲಕ ಕಮೆಂಟ್ ಮಾಡ್ತಾರೆ, ಅವರೆಲ್ಲರಿಗೂ thank you ಅಂತ ಹೇಳ್ತಾ, ಎಸ್, ಇನ್ನು ಗೆಟಿಂಗ್ ಬ್ಯಾಕ್ ನಮ್ಮ ಇವತ್ತಿನ ಒಂದು ಕಾರ್ಯಕ್ರಮ ಏನಿದೆ ಕೆನಾನ್ ಫೈರ್ ಈಗ ಆಲ್ರೆಡಿ ಪ್ರಾರಂಭ ಆಗಿದೆ. ಸೊ ಅದಕ್ಕೆ ಒಂದು ಟೀಮ್ ಏನಿದೆ, ಇದರ ಒಂದು ಟೀಮ್ ಪರಿಚಯ ಕೂಡ ನಮಗೆ ಕಳೆದ ಬಾರಿ ಇವೆಂಟ್ನಲ್ಲಿ ಆಗಿತ್ತು. ಬಟ್ ಈಗ ನೋಡ್ತಾ ಇದ್ದೀವಿ ಈ ಒಂದು ವೈಟ್ ಟೀ ಶರ್ಟ್ಸ್ ಮತ್ತು ಕಾಕಿ ಪ್ಯಾಂಟ್ನಲ್ಲಿ ಇರುವಂಥವ್ರು ಇವರು ಕುಶಾಲ ತೋಪು ಅಂದರೆ ಕೆನಾನ್ ಫೈರ್ನ ಒಂದು ಟೀಮ್ ಇರ್ತಾರೆ. ಆಲ್ಮೋಸ್ಟ್ 30+ ಅಂದರೆ ಆಲ್ಮೋಸ್ಟ್ ನಿಯರ್ಲಿ ಒಂದು 36 ಜನ ಈ ಒಂದು ಗ್ರೂಪ್ನಲ್ಲಿ ಇದ್ದು ಇದನ್ನು ಬಹಳಷ್ಟು ದಿನದಿಂದ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಏನು ಮೊದಲ ದಿನ ಕುಶಾಲ ತೋಪು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಪಿರಂಗಿಗಳ ಪೂಜೆ ನಡೀತು ಅರಮನೆಯಿಂದ. ಅವತ್ತಿನ ಆಚೆಯಿಂದ ಯಾವುದೆಲ್ಲ ಒಂದು ಡ್ರೈ ಪ್ರಾಕ್ಟೀಸನ್ನು ಅವರು ದಿನಕ್ಕೆ ಏನಿಲ್ಲ ಅಂತಂದರೂ ಒಂದು 3 ಸಲ ಸೇರ್ತಾರೆ. ಅಂದರೆ ಒಂದು ಸಲ ಅವರು ಜಾಯ್ನ್ ಆದರೆ 1 1 hour 2 2 hour with gap gap ಗ್ಯಾಪ್ನಲ್ಲಿ practice ಮಾಡ್ತಾ ಹೋಗ್ತಾರೆ. ಸೊ ಅದರ ಒಂದು ಡ್ರೈ ರನ್ ಪ್ರಾಕ್ಟೀಸ್ ಆ ಥರ ಇರುತ್ತೆ. ಅಂದರೆ ಯಾವುದೇ ಥರ ಮದ್ದಿರಲ್ಲ, ಯಾವುದೇ ಥರ ಬೆಂಕಿ ಯೂಸ್ ಮಾಡಲ್ಲ, ಅದನ್ನು ಮಾಡಿರ್ತಾರೆ. ಆದರೆ ಇವತ್ತು ಇಲ್ಲಿ ನಮಗೆ ನೇರವಾಗಿ ಆ ಒಂದು ಮದ್ದನ್ನು ಬಳಕೆ ಮಾಡಿ ಬೆಂಕಿಯನ್ನು ಹಚ್ಚೋದ್ರ ಮೂಲಕ ಅದು ಸಿಡಿಯೋದು ಕೂಡ ನಮಗೆ ಕಾಣುವಂಥದ್ದು.
ಸೊ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಒಟ್ಟು ಬಂದು ಇಲ್ಲಿ 7 ಪಿರಂಗಿಗಳಿದೆ. ಸೊ 7 ಪಿರಂಗಿಗಳನ್ನು ಇಲ್ಲಿ ತೊಗೊಂಡು ಬಂದು ಅರಮನೆಯ ಮುಂಭಾಗ ಏನಿತ್ತು ಅಲ್ಲಿಂದ ತೊಗೊಂಡು ಬಂದು ಇಲ್ಲಿ ಪ್ಲೇಸಿಂಗನ್ನು ಮಾಡಿರುವಂಥದ್ದು. ಈ ಒಂದು ಕುಶಾಲ ತೋಪು ಒಂದು ಪ್ರಾಕ್ಟೀಸ್ ಇವತ್ತೇನು first round of cannon firing ಇದೆ. ಇದು ಇವಾಗ ನಮ್ಮ ಮೈಸೂರಿನ ವಸ್ತು ಪ್ರದರ್ಶನ ಏನು ಪಾರ್ಕಿಂಗ್ ಲಾಟ್ ಇದೆಯಲ್ಲ, ಇಲ್ಲಿ ನಡೀತಾ ಇದೆ. ಹಾಗೆ ಮುಂಚೆ ಈ ಒಂದು ಕೆನಾನ್ ಫೈರಿಂಗ್ ಒಂದು ಪ್ರಾಕ್ಟೀಸ್ ಏನಾಗ್ತಾ ಇತ್ತು, ಇದು ಆಲ್ಮೋಸ್ಟ್ 3 ಸುತ್ತುಗಳು ನಡೆಯುತ್ತೆ. ಅಂದರೆ ಫೈನಲ್ ವಿಜಯದಶಮಿಯ ಮುಂಚೆ 3 ಸುತ್ತುಗಳನ್ನು ಅಭ್ಯಾಸವನ್ನು ಮಾಡಲಾಗುತ್ತೆ, ಈ ತಾಲೀಮನ್ನು ಮಾಡಲಾಗುತ್ತೆ. ಮೊದಲಿನ ದಿನಗಳಲ್ಲಿ ಇದನ್ನು ನಮ್ಮ ಅರಮನೆಯ ಪಕ್ಕದಲ್ಲಿದ್ದಂಥ ಮಾರಮ್ಮನ ದೇವಸ್ಥಾನದ ಒಂದು ಪಾರ್ಕಿಂಗ್ ಏರಿಯಾದಲ್ಲಿ ಮಾಡಲಾಗ್ತಾ ಇತ್ತು. ಹಾಗೆ ಇದರ ಒಂದು ಸೌಂಡ್, ವೈಬ್ರೇಷನ್ ಹಾಗೆ ಫ್ರೀಕ್ವೆನ್ಸಿಯಿಂದ ಅಲ್ಲಿ ಇರುವಂಥ ಕಟ್ಟಡಗಳಿಗೆ ತೊಂದರೆ ಆಗ್ತಾ ಇದೆ. ಮತ್ತು ಅಲ್ಲಿ ಒಂದು ಮರ ಕೂಡ ಬಿದ್ದಂಥದ್ದು ಗಮನಕ್ಕೆ ತಗೊಂಡು ಇದು ಆ ಒಂದು ಜಾಗದಲ್ಲಿ ಸೂಕ್ತವಲ್ಲ ಅಂತ ಭಾವಿಸಿ ಇಲ್ಲಿ ಇದು ತುಂಬ ದೊಡ್ಡ ಏರಿಯಾ ಇದೆ. ಸೊ ಇಲ್ಲಿ ಇದನ್ನು ಪ್ರಾಕ್ಟೀಸ್ ಮಾಡೋದ್ರಿಂದ ಒಂದು ನಮ್ಮ ಆನೆಗಳಿಗೆ, ಕುದುರೆಗಳಿಗೆ ಹಾಗೆ ಈ ಒಂದು ಟೀಮ್ಗೂ ಕೂಡ ಈ ಪ್ರಾಕ್ಟೀಸ್ ಆಗುತ್ತೆ ಮತ್ತು ಬೇರೆ ಯಾರಿಗೂ ಇದು ಹಾನಿಯಾಗಲ್ಲ ಅನ್ನುವಂಥ ಉದ್ದೇಶದಿಂದ ಇಲ್ಲಿ ಕಳೆದ ಒಂದು 2-3 ವರ್ಷಗಳಿಂದ ಈ ಒಂದು ಪ್ರಾಕ್ಟೀಸನ್ನು ಅಭ್ಯಾಸ ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ನಮಗೆ ಇದರಲ್ಲಿ ಶಾರ್ಟ್ ಬ್ಯಾರಲ್ ಮತ್ತು ಲಾಂಗ್ ಬ್ಯಾರಲ್ ಅನ್ನುವಂಥ ಒಂದು ಏನು ಪಿರಂಗಿಗಳಿರ್ತದೆ. ಇದನ್ನು ನೀವು ನೋಡ್ತಾ ಇದ್ದೀರಾ, this is a short barrel. ಹಾಗೆ ಶಾರ್ಟ್ ಬ್ಯಾರಲ್ನ ಒಂದು ಇದು ಹೇಗಿರುತ್ತೆ ಅಂತಂದರೆ, ಈ ಒಂದು ಇನ್ನರ್ ಫಿಲ್ಲಿಂಗ್ ಏನಿರುತ್ತೆ, ಒಳಗಡೆ ಹಾಕುವಂಥ ಮದ್ದು ಏನಿರುತ್ತೆ, ಇದಕ್ಕೆ ದಪ್ಪವಾದಂಥ ಒಂದು ಮದ್ದು ಬೇಕಾಗುತ್ತೆ. ಮತ್ತು ಇದು ಜಾಸ್ತಿ ಹಿಡಿಯುತ್ತೆ. ಸರಿಸುಮಾರು 1.5 kg ಇದಕ್ಕೆ ಮದ್ದನ್ನು ತುಂಬಬೇಕಾಗುತ್ತೆ. So this is a short barrel. ಹಾಗೆ ಈ ಥರದ ಜೊತೆಯಲ್ಲಿ ಲಾಂಗ್ ಬ್ಯಾರಲ್ನ ಒಂದು ಪಿರಂಗಿಗಳು ಕೂಡ ಇದೆ. ಸೊ ಇದೆಲ್ಲದರ ಒಂದು ಪ್ರಾಕ್ಟೀಸನ್ನು ಆಲ್ಮೋಸ್ಟ್ ಈ ದಸರಾ ಅಂತ ಪ್ರಾರಂಭ ಆಗಿದ ಕೂಡಲೆಯಿಂದನೇ ಶುರುವಾಗುತ್ತೆ. ಇನ್ನು ಲಾಂಗ್ ಬ್ಯಾರಲ್ ಯಾವ ರೀತಿ ಇದೆ ಅನ್ನೋದನ್ನು ನಾವು ನೋಡ್ತಾ ಇದ್ದೀವಿ ನೋಡಿ. ಇದು ಲಾಂಗ್ ಬ್ಯಾರಲ್. ಸೊ ಈ ಲಾಂಗ್ ಬ್ಯಾರಲ್ನ ಒಳಗಡೆ ಏರಿಯಾ ಏನಿದೆ ಇದು ಸಣ್ಣದಾಗಿದೆ. ಮತ್ತು ಇದಕ್ಕೆ ಹಾಕುವಂಥ ಮದ್ದು ಸುಮಾರು 1 kg ಮದ್ದು ಇದಕ್ಕೆ ಸಾಕಾಗ್ಬೋದು, ಅಥವಾ 1 kg ಅಥವಾ 1 kg 200 gram ಆ ಥರ ಹಾಕ್ಬೋದು ಅಂತ ಇದನ್ನಕ್ಕೆ ಮದ್ದನ್ನು ಫಿಲ್ ಮಾಡುವಂಥದ್ದು. ಸೊ ಒಟ್ಟು ಇರುವಂಥ 7 ಪಿರಂಗಿಗಳೇನಿದೆ ಇದರಲ್ಲಿ 4 ಶಾರ್ಟ್ ಬ್ಯಾರಲ್ ಆಗಿರುತ್ತೆ, ಹಾಗೆ 3 ಲಾಂಗ್ ಬ್ಯಾರಲ್ನ ಒಂದು ಮದ್ದು ಏನು ಪಿರಂಗಿಗಳಿರುತ್ತೆ. ಇನ್ನು ಇದರ ಪಕ್ಕದಲ್ಲಿ ಕಾಣ್ತಾ ಇರುವಂಥದ್ದು ಇದನ್ನು ಸಿಂಬ ಅಂತ ಹೇಳಿ ಕರೀಲಾಗುತ್ತೆ. ಮುಂದೆಗಡೆ ನಾವು ನೋಡ್ತಾ ಇದ್ದೀವಿ ಒಂದು ಜುಂಗಿನ ಆಕಾರದಲ್ಲಿ ಇರುವಂಥದ್ದು, ಅಂದರೆ ಅದನ್ನು ಬ್ರಷ್ ಅಂತ ನಾವು ಕನ್ಸಿಡರ್ ಮಾಡ್ಬೋದು. ಆದರೆ ಅದು ಏನು ನಾರ್ಮಲಿ ನಾವು ಈ ಕಾಲೆಲ್ಲ ಒರೆಸೋದಕ್ಕೆ ಹಳ್ಳಿ ಕಡೆ ಮ್ಯಾಟ್ಗಳನ್ನ ಬಳಸ್ತಾರೆ, ಆ ಜುಂಗುಗಳು ಬಳಸ್ತಾರೆ. ಅಂಥ ಜುಂಗಿನಲ್ಲಿ ಈ ಸಿಂಬ ಮಾಡಿರುವಂಥದ್ದು. ಸಿಂಬಾದು ಅಡ್ವಾಂಟೇಜ್ ಏನು ಅಂತಂದರೆ, ಇದು ಪೂರ್ತಿ ಇನ್ ಡೀಟೇಲ್ ಒಳಗಡೆ ಹೋಗಿ ಬ್ಲಾಸ್ಟ್ ಆಗಿದ ತಕ್ಷಣ ಆ ಮದ್ದು ಕೂಡ ಎಲ್ಲ ಕಡೆ ಸಿಡ್ದಿರುತ್ತೆ. ಸೊ ಅದನ್ನು ಕ್ಲೀನ್ ಮಾಡಲಿಕ್ಕೆ ಅಂತ ಹೇಳಿ ಈ ಒಂದು ಸಿಂಬಾನ ಬಳಸ್ತಾರೆ. ಸೊ ಇಮ್ಮಿಡಿಯೇಟಾಗಿ ಬ್ಲಾಸ್ಟ್ ಆಗಿದ ಕೂಡಲೇ ಒಬ್ಬ ವ್ಯಕ್ತಿ, ಅಂದರೆ ಈ ಕೆನಾನ್ ಫೈರ್ ಟೀಮ್ನಿಂದ ಒಬ್ಬರು ವ್ಯಕ್ತಿ ಬರ್ತಾರೆ, ಈ ಸಿಂಬಾನ ತೆಗೆದು ಅದನ್ನು ಒಳಗಡೆ ಪುಷ್ ಮಾಡಿ ಅದರದ್ದು ಪೂರ್ತಿ ಅದರದ್ದು ಒಳಗಡೆ ಮದ್ದಿನ ಗಲೀಜು ಏನಿರುತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿ ಹೊರಗಡೆ ತೆಗೆಯುವಂಥದ್ದು ಅದು ಆ ಸಿಂಬಾದು ಒಂದು. ಇನ್ನು ಈ ಸಿಂಬಾದು ಮೊದಲನೇ ಮುಂದೆ ಇರುವಂಥ ಒಂದು ಜುಂಗಿನ ಆಕಾರದ ಬ್ರಷ್ ಏನಿದೆ ಅದು ಕ್ಲೀನ್ ಮಾಡೋಕ್ಕೆ ಯೂಸ್ ಮಾಡಿದ್ರೆ, ಇನ್ನು ಹಿಂದೆ ಆಕಾರದಲ್ಲೂ ನೀವು ನೋಡ್ತಾ ಇದ್ದೀರಾ ಒಂದು ಫುಲ್ಲು ಈ ಒಂದು ದಿಂಡಾಗಿ ಇದೆ. ಈ ದಿಂಡನ್ನು ಏನಕ್ಕೆ ಬಳಕೆ ಮಾಡ್ತಾರೆ ಅಂತಂದರೆ, ಮದ್ದನ್ನು ನಿಮಗೆ ನಾನು if possible ಕಳೆದ ಎಪಿಸೋಡ್ಸ್ಗಳಲ್ಲಿ ತೋರಿಸಿದ್ದೀವಿ, ಬಟ್ if possible ಈಗ ಆದರೆ ನಾನು ಪ್ರಿಪೇರಿಂಗ್ ಮುಂಚೆ ಮದ್ದು ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ. ಆ ಮದ್ದನ್ನು ಇಲ್ಲಿ ಹಾಕಿದ ಕೂಡಲೇ ಅದು ಇಲ್ಲೇ ಸ್ಟ್ರಕ್ ಆಗೋ ಸಾಧ್ಯತೆ ಇರುತ್ತೆ. ಅಂದರೆ ಆ ಜಾಗಕ್ಕೆ ಹೋಗಿ ರೀಚ್ ಆಗಬೇಕು, ಅದು ಎಲ್ಲಿ ಬೆಂಕಿಯನ್ನು ಹಚ್ತಾರೆ ಅಲ್ಲಿಗೆ ರೀಚ್ ಆಗಬೇಕು. ರೀಚ್ ಆಗಬೇಕು ಅಂತಂದರೆ ಅದಕ್ಕೊಂದು ಪುಷ್ ಬೇಕು. ಸೊ ಅದನ್ನು ಈ ಒಂದು ದಿಂಡಿನಿಂದ ಮಾಡುವಂಥದ್ದು. ಈ ದಿಂಡನ್ನು ಹಾಕಿ ಹಿಂಗೆ ಅಮ್ಕಿ ಪುಷ್ ಮಾಡಿದ ತಕ್ಷಣ ಅದು ಒಳಗಡೆ ಹೋಗಿ ರೀಚ್ ಆಗುತ್ತೆ. ಇನ್ನು ಇದರದ್ದು ಮುಂಬದಿಯಲ್ಲಿ ಯಾವ ಥರ ಇರುತ್ತೆ ಅನ್ನೋದನ್ನು ನಾನು ತೋರಿಸ್ತೀನಿ. ಸೊ ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಒಂದು ಸಣ್ಣ ರಂಧ್ರ ಕಾಣಿಸ್ತಾ ಇದೆ. ಆ್ಯಕ್ಚುಲಿ ಈ ರಂಧ್ರ ಏನಿದೆ ಇದನ್ನು ಇಲ್ಲಿ ಒಂದಿದೆ, ಒಂದು ಸಿಸರ್. ಓಕೆ, ಇದನ್ನು ಪಂಚರ್ ಮಾಡೋ ಸಿಸರ್ ಅಂತ ಕರೀತಾರೆ. ಸೊ ಇದೆಲ್ಲ ನೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಟೀಮು. ಸೊ ಇದನ್ನು ಹಾಕಿ ಹಿಂಗೆ ಒಳಗಡೆ ಅಮ್ಕಿದ ತಕ್ಷಣ ಆ ಮದ್ದು ಈ ಒಂದು ಶಾರ್ಪ್ ಏನಿದೆ ಆಬ್ಜೆಕ್ಟು ಅದರಿಂದ ಅದು ಪಂಚರ್ ಆಗುತ್ತೆ, ಅಂದರೆ ತೂತಾಗುತ್ತೆ. ಸೊ ಮದ್ದು ಸ್ವಲ್ಪ ಹೊರಗಡೆ ಚೆಲ್ಲುತ್ತೆ. ಹಾಗಾಗಿ ಬೆಂಕಿ ಇಟ್ಟಿದ ಕೂಡಲೇ ಪಟ್ ಅಂತ ಹೇಳಿ ಬೆಂಕಿ ಹಚ್ಕೊಳ್ಳಿಕ್ಕೆ ಸರಿ ಹೋಗುತ್ತೆ. ಇನ್ನು ಇಲ್ಲಿ ಒಂದು ಬ್ಯಾಗ್ ಕಾಣ್ತಾ ಇದೆ. ಇದನ್ನು ಓರ್ವ ವ್ಯಕ್ತಿ ಇಲ್ಲಿರ್ತಾರೆ, ಅವರು ಈ ಬ್ಯಾಗನ್ನು ಹಾಕೊಂಡಿರ್ತಾರೆ ಮತ್ತು ಅದರಲ್ಲಿ ಭಾಳಷ್ಟು ಮದ್ದದ ಪುಡಿಯನ್ನು ತುಂಬಿಕೊಂಡಿರ್ತಾರೆ. ಅಂದರೆ ರಂಜಿಕೆಯನ್ನು ಬಿಡುವಂಥದ್ದು, ಅದನ್ನು ಇಲ್ಲಿ ಮೇಲ್ಗಡೆ ಹೀಗೆ ಜಾರಿ ಬಿಡುವಂಥದ್ದು. ಬಹುಶಃ ಇದನ್ನೆಲ್ಲ ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. If possibly ನಾವು ಎಕ್ಸ್ಪ್ಲೈನ್ ಮಾಡಿಸೋ ಅಂತ ಪ್ರಯತ್ನ ಮಾಡ್ತೀವಿ, ಇಲ್ಲ ಅಂದರೆ ಸದ್ಯಕ್ಕೆ ಹೇಗೆ ಇದು ವರ್ಕ್ ಆಗುತ್ತೆ ಅನ್ನೋದನ್ನು ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಸೊ ಆ ರಂಜಿಕೆಯನ್ನೆಲ್ಲ ಬಿಡ್ತಾರೆ. ತದನಂತರ ನಡೆಯೋ ಪ್ರೊಸೀಜರ್, ಒಬ್ಬರು ಆ ಒಂದು ಪಂಜಿನಲ್ಲಿ ಬೆಂಕಿ ತಗೊಂಡು ಬಂದು ಹಚ್ಕೊಂಡು ಹೋಗುವಂಥದ್ದು. ಸೊ ಒಟ್ಟು ಈ ಒಂದು ಫೈರಿಂಗ್ ಆಗಿದ ತಕ್ಷಣ ಏನಂತಂದರೆ ಇದ್ರದ್ದು ಒಂದು ಫ್ರೀಕ್ವೆನ್ಸಿ ತುಂಬ ಜೋರಾಗಿ ಬರೋದ್ರಿಂದ ನೋಡಿ ವೀಲ್ಗಳು ಎಲ್ಲೂ ಮೂವ್ ಆಗದೆ ಇರಲಿ ಅನ್ನುವಂಥ ನಿಟ್ಟಿನಲ್ಲಿ ಎರಡೂ ಬದಿಯಲ್ಲಿ ಒಂದು ಸೈಜ್ಗಲ್ಲನ್ನು ಇಟ್ಟಿದ್ದಾರೆ. ಆ ಕಲ್ಲಿನಿಂದ ಅದು ತಡೆಗಟ್ಟುತ್ತೆ ಮತ್ತು ಎಲ್ಲೂ ಹೋಗಲ್ಲ. ಅದಕ್ಕಿಂತ ಮುಂಚಿತವಾಗಿ ಆ ಒಂದು ಏನೋ ಪಿರಂಗಿ ಎಲ್ಲೂ ಕೂಡ ಅದು ಮೂವ್ ಆಗದೆ ಇರಲಿ ಅಂತ ಹೇಳಿ ಒಂದು ಪ್ಲಗ್ಗಿಂಗನ್ನು ಮಾಡಿರುವಂಥದ್ದು ಇಲ್ಲಿ. ಸೊ ಇದು ಆಲ್ಮೋಸ್ಟ್ ಕಬ್ಬಣದ ಒಂದು ರಾಡಿನ ರೀತಿ ಇದೆ, ಅದನ್ನು ಹಾಕಿ ಚೆನ್ನಾಗಿ ಗಟ್ಟಿ ಮಾಡಿದ್ದಾರೆ. ಇನ್ನು ಟೀಮ್ ಈಗ ಬೇರೆ ಎಲ್ಲ ಪ್ರಾಕ್ಟೀಸ್ಗಳಿಗೆ ಏನೆಲ್ಲ ಬೇಕಾಗುತ್ತೆ ಅಂದರೆ ನಾನು ಹೇಳಿದ್ನಲ್ಲ ಮದ್ದು ಇದೆಲ್ಲದನ್ನು ರೆಡಿ ಮಾಡ್ಕೊಳ್ತಾ ಇದ್ದಾರೆ. ಸೊ ಅದನ್ನು ನೋಡೋಣ ನಾವಿವಾಗ ಯಾವ ರೀತಿ ಪ್ರಿಪೇರ್ ಮಾಡ್ಕೊತಾ ಇದ್ದಾರೆ. ಆ್ಯಂಡ್ ಈ ಪ್ರಿಪ್ರೇಷನ್ ಎಲ್ಲ ಆನೆಗಳು ಬರೋದಕ್ಕೂ ಮುಂಚೆನೇ ಮಾಡಿ ರೆಡಿ ಮಾಡಿಟ್ಕೊಂಡಿರ್ತಾರೆ. ಸೊ ಆನೆಗಳು ಬಂದ ನಂತರ ಆನೆಗಳಿಗೆ ಒಂದು ಕಡೆ ಪ್ಲೇಸಿಂಗನ್ನು ಕೊಡಲಾಗುತ್ತೆ. ಸೊ ಇಲ್ಲಿ ನೋಡ್ತಾ ಇದ್ದೀರಾ ಟೀಮ್ ಪೂರ್ತಿ ಯಾವ ರೀತಿ ಒಂದು ಪ್ರಿಪ್ರೇಷನನ್ನು ಮಾಡ್ಕೊಳ್ತಾ ಇದ್ದಾರೆ. ಆ್ಯಂಡ್ ಎಲ್ಲ ಮದ್ದನ್ನು ತಗೊಂಡು ಬಂದಿರುವಂಥ ಒಂದು ವ್ಯಾನು ಮತ್ತು ಅದನ್ನು ಒರೆಸ್ಲಿಕ್ಕೆ ಯೂಸ್ ಮಾಡುವಂಥ ವೇಸ್ಟೇಜಸ್ಸು, ಸೊ ಎಲ್ಲವನ್ನು ರೆಡಿ ಮಾಡಿಕೊಂಡು ಇಟ್ಟಿರುವಂಥದ್ದನ್ನು ನಾವೀಗ ಕಾಣ್ಬೋದು. ಸೊ ಹಾಗೆ ಈ ಒಂದು ಫ್ರೀಕ್ವೆನ್ಸಿ ಯಾರ ಒಂದು ಕಿವಿಗೂ ಕೂಡ ತೊಂದರೆ ಆಗದೆ ಇರಲಿ ಅಂತ ಹೇಳಿ ಆಲ್ಮೋಸ್ಟ್ ಇಲ್ಲಿ ಎಲ್ಲ ಇರೋರಿಗೆಲ್ಲ ಒಂದು ಕಾಟನನ್ನು ಕೊಡಲಾಗುತ್ತೆ. ಯಾಕಂತಂದರೆ ನಾವು ಈ ಒಂದು ಕಾಟನನ್ನು ಹಾಕೊಳ್ಳೇಬೇಕು, ಯಾಕಂದರೆ ಅಷ್ಟು ಹತ್ರದಿಂದ ಈ ಒಂದು ಪಿರಂಗಿ ಸಿಡಿಸುವಂಥದ್ದು ನಡೆಯುತ್ತೆ. ಸೊ ಇನ್ನು ಇದರ ನಂತರ ಈಗ ನಾವು ನೋಡ್ಬೋದು ನೋಡಿ, ಮದ್ದೆಲ್ಲ ನೀಟಾಗಿ ಸೇಫ್ ಮಾಡಿ ಎತ್ತಿಟ್ಟಿದ್ದಾರೆ. ಒಂದು ಕಾಟನ್ ಬಟ್ಟೆಯಲ್ಲಿ ಮದ್ದನ್ನು ಹಾಕಿ ಫಿಲ್ಲಿಂಗನ್ನು ಮಾಡಿರುವಂಥದ್ದು. ಸೊ ಇದರಲ್ಲಿ ದೊಡ್ಡ ಬ್ಯಾರಲ್ಗೆ ಮತ್ತು ಸಣ್ಣ ಅಂದರೆ ಸಣ್ಣ ಬ್ಯಾರಲ್ಗೆ ಮತ್ತು ಉದ್ದ ಬ್ಯಾರಲ್ಗೆ ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ನಲ್ಲಿ ಒಂದು ಮದ್ದನ್ನು ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಯಾಕಂತಂದರೆ ಅದರ ಒಳಗಡೆ ಹಾಕಬೇಕಾದ್ರೆ ಕೂಡ ನೋಡಿ ನೀವು ಸಣ್ಣದಾಗಿರೋದು ಒಂದು ಕಾಣ್ತಾ ಇದೆ, ಉದ್ದಕ್ಕೆ ಇರೋದೊಂದು ಕಾಣ್ತಾ ಇದೆ. ಈ ಸಣ್ಣಕ್ಕೆ ಉದ್ದಕ್ಕೆ ಇರುವಂಥದ್ದನ್ನು ಲಾಂಗ್ ಬ್ಯಾರಲ್ಸ್ಗೆ ಬಳಕೆ ಮಾಡ್ತಾರೆ. ಸ್ವಲ್ಪ ಗುಂಡಕ್ಕೆ ದಪ್ಪಕ್ಕೆ ಇರುವಂಥದ್ದನ್ನು ಶಾರ್ಟ್ ಬ್ಯಾರಲ್ಸ್ಗೆ ಬಳಕೆ ಮಾಡುವಂಥದ್ದು. ಸೊ ಈ ಮದ್ದನ್ನು ಯೂಶ್ವಲಿ ಅರಸೀಕೆರೆಯಿಂದ ಇಲ್ಲಿಗೆ ಏನು ಇಂಪೋರ್ಟ್ ಮಾಡ್ಕೊಳ್ಳುವಂಥದ್ದು. ಮದ್ದು ಬಂದಂಥ ಬಳಿಕ ಅದನ್ನು ಸ್ವಲ್ಪ ಚೆನ್ನಾಗಿ ಡ್ರೈ ಮಾಡಿ ಅದರಲ್ಲಿ ಯಾವುದೇ ಥರ ನೀರಿನ ಅಂಶ ಇಲ್ಲದೆ ಇರೋ ಥರ ಡ್ರೈ ಮಾಡ್ತಾರೆ. ಸೊ ಹಾಗೆ ಆ ಮದ್ದನ್ನು ಒಣಗಿಸಿದ ನಂತರ ಅದನ್ನು ಒಂದು ಬಿಳಿಯ ಬಟ್ಟೆಯಲ್ಲಿ ಅಂದರೆ ಕಾಟನ್ ಬಟ್ಟೆಯಲ್ಲಿ ಅದನ್ನು ಕಟ್ಟಿ ರೆಡಿ ಮಾಡ್ತಾರೆ. ಈ ಪ್ರಿಪ್ರೇಷನ್ಸ್ ಎಲ್ಲ ಆಲ್ಮೋಸ್ಟ್ ಈ ಒಂದು ಕೆನಾನ್ ಫೈರಿಂಗ್ ಪ್ರಾರಂಭ ಆಗುತ್ತೆ ಅಂತ ಅಂದದ ಕೂಡಲೇ ಇದನ್ನು ಒಂದು ವಾರದಿಂದನೇ ಅದು ಮದ್ದನ್ನೆಲ್ಲ ಸಿದ್ಧಪಡಿಸ್ಕೋತಾರೆ. ಯಾವುದೇ ಥರ ಅದರಲ್ಲಿ ತೇವಾಂಶ ಇಲ್ಲದೆ ಇರೋ ಥರ ಅದನ್ನು ಡ್ರೈ ಮಾಡುವಂಥದ್ದು ಇದನ್ನೆಲ್ಲ. ಇನ್ನು ಇದಾದಮೇಲೆ ಇದು ಕೆನಾನ್ ಫೈರ್ ಬಗ್ಗೆ ಸಂಪೂರ್ಣವಾಗಿದ್ರೆ ಮತ್ತೊಂದು ಇದರಲ್ಲಿ ವೈಶಿಷ್ಟ್ಯತೆ ಏನು ಅಂತಂದರೆ ವಿಜಯದಶಮಿ ದಿನ ಇದು ನಡೆಯೋದ್ರಿಂದ ಆ ಒಂದು ಸಂದರ್ಭದಲ್ಲಿ ನಮ್ಮ ಗಜಪಡೆ ಒಂದು ಭಾಗದಲ್ಲಿರುತ್ತೆ, ಅಶ್ವರೋಹಿ ದಳ ಒಂದು ಭಾಗದಲ್ಲಿರ್ತವೆ. ಸೊ ಹಾಗಾಗಿ ಈ ಶಬ್ದ ಕೇಳಿದ ತಕ್ಷಣ ಅದು ವಿಚಲಿತವಾಗಬಾರ್ದು, ಏನೋ ಆಗ್ತಾ ಇದೆ ಅಂತ ಅನ್ನಿಸ್ಬಾರ್ದು. ಸೊ ಹಾಗಾಗಿ ಆನೆಗಳಿಗೆ ಮತ್ತು ಅಶ್ವರೋಹಿ ದಳಕ್ಕೂ ಕೂಡ ಈ ಒಂದು ಪ್ರಾಕ್ಟೀಸನ್ನು ಕೊಡಲಾಗುತ್ತೆ.